ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ ಹಾಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇನ್ನೇನು ನರಕ ಚತುರ್ದಶಿ ಬರ್ತಾ ಇದೆ. ನರಕ ಚತುರ್ದಶಿ ಹಿಂದಿನ ದಿವಸ ನೀರೆಲ್ಲ ತುಂಬಿಸ್ಕೊಂಡು ನೀರು ತುಂಬ ಹಬ್ಬನ ಮಾಡ್ತಾರೆ. ಎಲ್ಲರೂ ನೀರು ತುಂಬಿಸ್ಕೊಂಡು ಒಂದು ತಾಮ್ರದ ಬಿಂದಿಗೆಯಲ್ಲಿ ಇಟ್ಕೊಂಡು ಅದನ್ನು ಪೂಜೆ ಮಾಡಿ, ಮತ್ತು ಏನು ನರಕ ಚತುರ್ದಶಿ ದಿವಸ ನರಕಾಸುರನ ಕೊಂದ ದಿನ. ಅವತ್ತು ಏನು ರಾಮ ರಾವಣನ ವಿರುದ್ಧ ಜಯಗಳಿಸಿ ಮರಳಿ ಅಯೋಧ್ಯೆಗೆ ಬಂದಾಗ ಸಾಯಂಕಾಲದ ಹೊತ್ತು ಅವರನ್ನು ಜಯಶಾಲಿಯಾಗಿದ್ದನ್ನು ನೋಡಿ ಆ ಊರಿನ ಜನರು ರಾಮನಿಗೆ ಆರತಿ, ಕೆಂಪು ಆರತಿ ಮಾಡಿ ದೀಪ ಬೆಳಗಿಸಿದಿಂದ ದೀಪಾವಳಿ ಅಂತ ಎಂದು ಆಚರಣೆ ಮಾಡಿದ್ರಂತೆ. ಆಗ ಸಿಡಿಮದ್ದು ಪಟಾಕಿ ಎಲ್ಲ ಹೊಡೆದು ಆ ಸಂಭ್ರಮವನ್ನು ಆನಂದಿಸಿದ್ರಂತೆ. ಮತ್ತು ಕೃಷ್ಣ ಸತ್ಯಭಾಮೆಯವರು ನರಕಾಸುರನ ಕೊಂದು ಅವರು ಊರಿಗೆ ಬಂದಾಗ ಅಲ್ಲಿನ ಜನರು ಆಚರಣೆ ಮಾಡಿ ಅವ್ರಿಗೂ ಆರತಿ ಮಾಡಿ ದೀಪಾರಾಧನೆ ಮಾಡಿ ಊರಿಗೆಲ್ಲ ಬೆಳಕು ಹಚ್ಚಿ, ಊರಿಗೆಲ್ಲ ದೀಪ ಹಚ್ಚಿ ಆರತಿ ಪೂಜೆನೆಲ್ಲ ಮಾಡಿ ಸ್ವಾಮಿ ಕೃಪೆಗೆ ಪಾತ್ರರಾದ್ರಂತೆ. ನೀವು ಅವತ್ತು ಮರಿದೇನೆ ಎಲ್ಲರ ಮನೆ ಬಾಗಿಲಲ್ಲೂ ದೀಪಗಳನ್ನು ಹಚ್ಚಿ, ಯಾಕಂದರೆ ರಾಕ್ಷಸನ ಕೊಂದ ದಿನ ಶತ್ರುಗಳು ನಿವಾರಣೆ ಆಗ್ತಾ ಶತ್ರುಗಳು ಕಾಟನೇ ಇರೋದಿಲ್ವಂತೆ ಈ ಪೂಜೆ ಮಾಡೋದ್ರಿಂದ. ಕಾರ್ತಿಕ ಮಾಸ ಅಂದರೆ ಶಿವನ ಮಾಸ. ಶಿವನ ಆರಾಧನೆ ಮಾಡಿ ಶಿವನ ದೇವಸ್ಥಾನಕ್ಕೆ ಬೆಲ್ಲದ ದೀಪ, ಬೆಲ್ಲದ ಆರತಿ, ಇಲ್ಲ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿಂದ ಆರತಿ ಮಾಡಿದ್ರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ತುಂಬ ನಮಗೆ ಎಷ್ಟೋ ಒಂದು ಮನಸ್ಥಿತಿಲಿರೋಂಥ ಕೆಟ್ಟದೊಂದೆಲ್ಲ ಹೋಗ್ಲಾಡಿಸ್ಬಿಡುತ್ತೆ. ಅದು ನಿಮ್ಮೇನು ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಚೋದ್ರಿಂದ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ. ಹಂಗಾಗಿ ಅವತ್ತು ನಮಗೆ ಮುಖ್ಯವಾಗಿ ರಾಕ್ಷಸರನ್ನು ಕೊಂದ ದಿನ ಆಗಿರೋದ್ರಿಂದ ಸಂಹಾರ ಮಾಡಿ ನಮಗೆ ಜಗತ್ತಿಗೆ, ಪ್ರಪಂಚಕ್ಕೆ ಬೆಳಕನ್ನು ಹಚ್ಚಿ ಆಚರಣೆ ಮಾಡಿದ್ರಂತೆ ಪಟಾಕಿಗಳನ್ನೆಲ್ಲ ಹೊಡೆದು. ನೀವೂ ಸಂಜೆ ಮರೀದಂಗೆ ನರಕ ಚತುರ್ದಶಿ ದಿವಸ ಪಟಾಕಿಗಳನ್ನ ಹಚ್ಚಿ, ದೀಪಗಳನ್ನ ಹಚ್ಚಿ, ಆರತಿಗಳನ್ನ ಬೆಳಕೊಂಡು ಶಿವನ ದೇವಸ್ಥಾನಕ್ಕೆ ಹೋಗಿ ವರನ ಬೇಡಿ ದಂಪತಿಗಳು ಅವತ್ತು ಜೊತೆಯಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡೋದ್ರಿಂದ ಅವರ ದಾಂಪತ್ಯ ಜೀವನ ತುಂಬ ಚೆನ್ನಾಗಿರುತ್ತೆ, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ. ವರ್ಷಕ್ಕೊಂದಿನ ಬರೋ ಈ ಆಚರಣೆಯನ್ನು ತುಂಬ ಚೆನ್ನಾಗಿ ಮಾಡಿ. ಯಾಕೆ ಅಂದರೆ ನಮ್ಮ ಮಧ್ಯದಲ್ಲಿ ನೆನೆಸ್ಕೊಂಡು ಆ ಹಬ್ಬಗಳ್ನ ನಾವು ಮಾಡೋದೇ ಇಲ್ಲ. ಏನೋ ಒಂದು ಹಬ್ಬ ಅಂತ ಬರುತ್ತೋ ಆ ಟೈಮ್ಗಳಲ್ಲಿ ನಾವು ಈ ಹಬ್ಬ ಮಾಡೋದ್ರಿಂದ ನಮಗೆ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ. ದೇವಾನುದೇವತೆಗಳು ಆ ರಾಕ್ಷಸಗಳನ್ನ ಸಂಹಾರ ಮಾಡಿ ಪ್ರಪಂಚದಲ್ಲಿ ನಾವು ಜೀವನ ಮಾಡ್ತಾ ಇರೋಂಥವ್ರಿಗೆ ನಮಗೆಲ್ಲ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿದ್ದಾರೆ. ನೀವು ಶಿವನ ದೇವಸ್ಥಾನ, ಕೃಷ್ಣನ ದೇವಸ್ಥಾನಗಳಿಗೆಲ್ಲ ಹೋಗಿ ಬೆಲ್ಲದ ದೀಪ, ಆರತಿ ದೀಪನ ಮಾಡಿ, ಮನೆಗಳಲ್ಲಿ ಹೊಸ್ಲು ಪೂಜೆ, ತುಳಸಿ ಪೂಜೆ, ಎಲ್ಲ ಕಡೆಯೂ ದೀಪ ಹಚ್ಚೋದು ಮಾತ್ರ ಮರಿಬೇಡಿ. ತುಂಬ ಚೆನ್ನಾಗೇ ಮಾಡಿ. ಅಮಾವಾಸ್ಯೆ ಪೂಜೆ ನಾನು ಹೆಂಗೆ ಮಾಡಬೇಕು, ಯಾವತ್ತು ಅಮಾವಾಸ್ಯೆ ಇದೆ, ಎಷ್ಟು ಯಾವತ್ತಿಂದ ಇನ್ನು ಎಷ್ಟು ಗಂಟೆ ತನಕ ಇರುತ್ತೆ ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಧನಲಕ್ಷ್ಮಿ ಪೂಜೆನ ನೀವು ಮಾಡಿ, ಅಷ್ಟು ಪವರ್ಫುಲ್ ಧನಲಕ್ಷ್ಮಿ ಪೂಜೆ ಅದು.
ಅದಕ್ಕೆ ಮುಂಚೆ ನೀವು ಮೊದಲು ನೀರು ತುಂಬಿಸ್ಕೊಳ್ಳೋ ಹಬ್ಬ ಮಾಡಿ 19ನೇ ತಾರೀಕು ನರಕ ಚತುರ್ದಶಿನ ವಿಜೃಂಭಣೆಯಿಂದ ನೀವು ಮಾಡಿ, ಮನೇಲಿ ಒಂದು ಸಿಹಿ ನೈವೇದ್ಯ ಮಾಡಿ, ಮನೆಯಲ್ಲಿರೋ ಪೂಜೆ ಸಾಮಾನುಗಳೆಲ್ಲ ಸ್ವಚ್ಛ ಮಾಡಿ, ಅವತ್ತೇ ಪೂಜೆ ಮಾಡ್ಕೊಂಡು ರೆಡಿ ಮಾಡಿ. ಯಾಕಂದರೆ ನೆಕ್ಸ್ಟ್ ಡೇನೇ ಅಮಾವಾಸ್ಯೆ ಬಂದಿರೋದ್ರಿಂದ ಧನಲಕ್ಷ್ಮಿ ಪೂಜೆ ಮಾಡಬೇಕು. ಎಲ್ಲರಿಗೂ ಒಳ್ಳೆಯದಾಗಲಿ.
ಧನಲಕ್ಷ್ಮಿ ಪೂಜೆ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ.
ಹರಿ ಓಂ.
ನರಕ ಚತುರ್ದಶಿ ದಿವಸ ಮರೀದಂಗೆ ಎಲ್ಲರೂ ಎಣ್ಣೆ ಸ್ನಾನ ಮಾಡಿ, ಮನೆಯೆಲ್ಲ ಸ್ವಚ್ಛಗೊಳಿಸಿ, ಮನೆಗೂ ಒಂಚೂರು ಅರಿಶಿನ ಉಪ್ಪಿಂದ ಎಲ್ಲ ಮನೆ ಒರೆಸಿ. ಯಾಕೆಂದರೆ ಅವತ್ತು ದುಷ್ಟರ ಸಂಹಾರ ಮಾಡಿದ ದಿನ, ನಮ್ಮ ಮನೆಗಳೆಲ್ಲ ಸ್ವಚ್ಛ ಆಗಬೇಕು. ಮತ್ತು ದೇವ್ರ ಮನೆಯೆಲ್ಲ ಮುಂದಾಗೆಲ್ಲ ರೆಡಿ ಮಾಡ್ಕೊಳ್ಳಿ. ಧನಲಕ್ಷ್ಮಿ ಪೂಜೆಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ, ಸಾಯಂಕಾಲದ ಹೊತ್ತು ಮರೀದಂಗೆ ದೀಪ 3, 5, 9 ಹಿಂಗೆ ನಿಮ್ಮ ಯಥಾಶಕ್ತಿ ಎಷ್ಟಾಗುತ್ತೋ ಅಷ್ಟು ದೀಪಗಳ್ನ ಮರೀದಂಗೆ ಹಚ್ಚಿ. ಮೊದಲೇ ದಿವಸ ದೇವ್ರ ಮುಂದೆ ತುಪ್ಪ ದೀಪ ಹಚ್ಚಿ. ತುಪ್ಪ ದೀಪ ಹಚ್ಚೋದ್ರಿಂದ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ. ಏಕೆ ಅಂತಂದರೆ ನಾವು ಹಬ್ಬದಲ್ಲಿ ತುಂಬ ವಿಶೇಷವಾಗಿ ಆಚರಣೆ ಮಾಡೋದ್ರಿಂದ ತುಪ್ಪ ದೀಪವನ್ನೆಲ್ಲ ಮರೀದಂಗೆ ನಾವು ಹಚ್ತೀವಿ. ಇದ್ದಂತೆ ಮಾಮೂಲಿ ಒಂದು ತುಪ್ಪ ದೀಪ ಬತ್ತಿ ರೆಡಿ ಮಾಡ್ಕೊಂಬಿಟ್ಟಿರ್ತೀವಿ. ತುಪ್ಪನೇ ಉಯ್ದು ದೀಪ ತುಂಬ ಹಚ್ಚೋದ್ರಿಂದ ಸಕಲ ಕಷ್ಟಗಳು ಪರಿಹಾರ ಆಗುತ್ತೆ, ನಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ನರಕ ಚತುರ್ದಶಿ ದಿವಸ ಎಲ್ಲರೂ ಆಚರಣೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.